ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ramya. Welcome to my channel Ramya Aduge Abiruchi Kannada channel. ಇವತ್ತು ನಾನು ಮಾಡ್ತಾಯಿದ್ದೀನಿ ಮಟನ್ ಕೈಮಾನ. ನಾನಿಲ್ಲಿ 1/4 kg ಕೈಮಾ ತೊಗೊಂಡಿದ್ದೀನಿ, ಮಟನ್ ಕೈಮಾನ. ಇದು ಆಲ್ರೆಡಿ ನಾನು ಅಂಗಡಿಯಲ್ಲೇ ಕಟ್ ಮಾಡಿಸ್ಕೊಂಡು ರೆಡಿ ಮಾಡ್ಕೊಂಡು ತೊಗೊಬಂದಿದ್ದೀನಿ. ಮನೆಗೆ ಬಂದು ಕ್ಲೀನ್ ಮಾಡಿದ್ದೀನಿ. ಮಟನ್ ಕೈಮಾ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕೈಮಾ ಚೆನ್ನಾಗಬೇಕು, ಕೈಮಾ ರೆಸಿಪಿ ಚೆನ್ನಾಗಬೇಕು ಅಂತ ಅಂದರೆ ಮಟನ್ ಕೂಡ ಚೆನ್ನಾಗಿರಬೇಕು. ಮೊದಲಿಗೆ ನಾನಿಲ್ಲಿ ಕೈಮಾ ಗೊಜ್ಜಿಗೆ, ಮಟನ್ ಕೈಮಾ ಗೊಜ್ಜಿಗೆ ಒಂದು ಚಿಕ್ಕ ಈರುಳ್ಳಿ, ಒಂದಿಷ್ಟು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟು ತಗೊಂಡಿದ್ದೀನಿ. ಇದಕ್ಕೇ ಸ್ವಲ್ಪ ಕಾಯಿ ಮತ್ತು ಸಾಂಬಾರು ಪೌಡ್ರು, ಸ್ವಲ್ಪ ಹುರ್ಗಡ್ಲೆ ಇದಿಷ್ಟು ಹಾಕೊಂಡಿದ್ದೀನಿ. ಇದೇ ಮಸಾಲ. ಇದನ್ನು ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಕೈಮಾ ನೋಡಿ, ಕೈಮಾಗೆ ಇಷ್ಟು 1/4 kg keema ತಗೊಂಡಿದ್ದೀನಿ. ಆ ಕ್ವಾಂಟಿಟಿಗೆ ನಾನು ಖಾರನ ರೆಡಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ಇದ್ದಾಗ ಜಾಸ್ತಿ ಮಸಾಲ ಉಪಯೋಗಿಸ್ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ 1/4 kg ತೊಗೊಂಡಿರೋದ್ರಿಂದ ಅಷ್ಟಕ್ಕಾಗಂಗೆ ಮಾತ್ರ ನಾನು ಮಸಾಲಾನ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಮಟನ್ ಕೈಮಾ ಮಾಡೋಣ, ಕೈಮಾ ಗೊಜ್ಜು ಮಾಡೋಣ ಅಂತ. ನಾನು ಆಲ್ರೆಡಿ ಮಟನ್ ಕೈಮಾ ಉಂಡೆ ಮಾಡಿದ್ದೀನಿ, ವಿಡಿಯೋ ಇದೆ, ಅದನ್ನು ಬೇಕಾದರೆ ನೀವು ಹೋಗಿ ಚೆಕ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಮಟನ್ ಕೈಮಾ ಜೊತೆ ಸ್ವಲ್ಪ ಫ್ಯಾಟ್ನು ತರಿಸಿದ್ದೀನಿ, ಒಂದು 100 ಗ್ರಾಮಷ್ಟು. ನಮ್ಮನೇಲಿ ಫ್ಯಾಟ್ ಅಂದರೆ ತುಂಬ ಇಷ್ಟಪಡ್ತೀವಿ, ಹಂಗಾಗಿ ಅದ್ರ ಜೊತೆಗೇ ಫ್ಯಾಟ್ ಹಾಕಿದರೆ ತುಂಬ ರುಚಿ ಇರುತ್ತೆ ಅನ್ನೋದಕ್ಕೋಸ್ಕರ ಮಟನ್ ಕೈಮಾ ಜೊತೆ ಸ್ವಲ್ಪ ಫ್ಯಾಟ್ನು ತರಿಸಿದ್ದೀನಿ. ನಾನು ಮಸಾಲಾನ ನೀಟಾಗಿ ನುಣ್ಣಗೆ ರುಬ್ಕೊಂಡಾದಮೇಲೆ ಕುಕ್ಕರ್ಗೆ ಒಂದು ಎರಡು ಸ್ಪೂನು ತಪ್ಪಿದ್ರೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಬೇಕಾಗುತ್ತೆ. ತುಂಬ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಯಾಕೆ ಅಂತಂದರೆ ಆಲ್ರೆಡಿ ಫ್ಯಾಟಲ್ಲಿ ಜಿಡ್ಡಿನಂಶ ಇರೋದ್ರಿಂದ ಒಂದು ಸ್ಪೂನ್ ಹಾಕಿದರೆ ಸಾಕು. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನು ಕಟ್ ಮಾಡಿಕೊಂಡು ಎಣ್ಣೆ ಬಿಟ್ಟು ಒಗ್ಗರಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಸೊಪ್ಪು ಸ್ವಲ್ಪ ನುಣ್ಣಗೆ ಬಾಡಿದ್ಮೇಲೆ ನಾವೇನು ಕೈಮಾ ಇಟ್ಕೊಂಡಿರ್ತೀವಿ ಅದನ್ನು ನೀರಿಂದ ಸೋಸಿ ಡ್ರೈ ಆಗೇ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗುತ್ತೆ. ಏನು ಮಟನ್ ಕೈಮಾದಲ್ಲಿ ನೀರಿರುತ್ತೆ ಅದೆಲ್ಲ ಸುಂಡಬೇಕು ಒಗ್ಗರಣೆಯಲ್ಲಿ. ಆ ಥರ ಅದು ಸುಂಡಾದಮೇಲೆ ನೋಡಿ, ಅಲ್ಲೇ ಗೊತ್ತಾಗುತ್ತೆ ನಿಮಗೆ, ಮಟನ್ ಚೇಂಜ್ ಆಗುತ್ತೆ, ಉದುರುದ್ರಾಗಿ ಉಡುಡಿಯಾಗಿರುತ್ತೆ, ಹಂಗಿರುತ್ತೆ. ಅಷ್ಟು ಡ್ರೈ ಆದಮೇಲೆ ನಾವೇನು ಮಸಾಲ ಹಾಕ್ಕೊಂಡಿರ್ತೀವಿ ಆ ಮಸಾಲಾನ ಸೇರಿಸಿ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನೊಂದು 2 ವಿಷಲಷ್ಟು ಕೂಗ್ಸಿದ್ದೀನಿ ಇಲ್ಲಿ. ನೀವು ಬೇಕಾದರೆ ಖಾಲಿ ಕುದಿಯೋದ್ರಲ್ಲೇ ಬೇಯಿಸ್ಬೋದು. ನಾನು ಕೂಗ್ಸಿದ್ರೆ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು 2 ವಿಷಲ್ ಕೂಗ್ಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡ್ಕೊಂಡು ಊಟ ಮಾಡಿ. Thank.